ಹಾಯ್ ಎಲ್ಲರಿಗೂ, welcome to my YouTube channel. ನಾವು ಕರೆಕ್ಟಾಗಿ 2:30 ಅಷ್ಟೊತ್ತಿಗೆ KR ಮಾರ್ಕೆಟ್ಗೆ ಹೊರಟ್ವಿ ಹೂ ತರೋದಕ್ಕೋಸ್ಕರ.
ಯಾಕೆ ಅಲ್ಲೇ ಕೂತ್ಕೋತಾ ಇದ್ಯಾ? ಹಾಯ್ ಹೇಳ್ರಿ, ಆಯ್ತು. ಹಾಯ್ ಹೇಳು.
ಸೊ ಎಲ್ರಿಗೂ ಹಾಯ್, ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಆಗುತ್ತೆ.
ನಾನು ಹಾಯ್ ಹೇಳಿ. ಹಾಯ್. ಎಲ್ಗೆ ಹೋಗ್ತಾ ಇದೀವಿ ನಾವೆಲ್ಲ ಈಗ? ಎಲ್ಲಿಗೆ ಹೋಗ್ತಾ ಇದೀವಿ ಮತ್ತೆ ರಿಪೀಟೆಡ್ಲಿ ಇವಾಗ? Market, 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 city market. ಏನಕ್ಕೆ ಹೋಗ್ತಾ ಇದೀವಿ? ಹಬ್ಬಕ್ಕೆ ಫ್ಲವರ್ಸ್ ತರಕ್ಕೆ. Let's go.
ರೋಡೇನೋ ಫ್ರೀ ಇತ್ತು, ತುಂಬ ಹಿಂಗೆ ಫ್ರೀ ಇರುತ್ತೆ ಅಂದ್ಕೊಂಡು ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಅಸಲಿ ಆಟ. KR market ಈಗ ಎಂಟ್ರಿ ಆಗ್ತಾ ಇದ್ವಿ.
ಫೋನ್ ಹಿಡ್ಕೊಳಕ್ ಭಯ ಏನ್ ಗೊತ್ತಾ?
ಸಿಕ್ಕಾಪಟ್ಟೆ ಬ್ಲಾಕ್ ಇತ್ತು. ಸೈಡಲ್ಲೆಲ್ಲ ಹಂಗೆ ವ್ಯಾಪಾರ ಸ್ಟಾರ್ಟ್ ಮಾಡಿಬಿಟ್ಟಿದ್ರು 3 ಗಂಟೆ ಅಷ್ಟೊತ್ತಿಗೆಲ್ಲ. I think 12 ಗಂಟೆಯಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಇಲ್ಲಿ. ನಾವು ಗಾಡಿ ಪಾರ್ಕ್ ಮಾಡೋಣ, ಆಮೇಲೆ ಒಳಗಡೆ ಹೋಗಿ ಲೈಕ್ ಬೈ ವಾಕ್ ನಡ್ಕೊಂಡು ಹೋಗಿ ನೋಡಿಕೊಂಡು ತೊಗೊಳ್ಳೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ನೂಕು ನುಗ್ಲು.
ಕೊಡಿ ಕೊಡಿ. ಮಾಡ್ತಾ ಇದೀವಲ್ವಾ?
ಸೊ ದೇವಸ್ಥಾನ, ಮದುವೆ, ಗೃಹಪ್ರವೇಶ ಅಂತ ಬಂದರೆ ಇಲ್ಲಂತೂ ಮಸ್ತ್ ಹೂವು ಸಿಗುತ್ತೆ. ತುಂಬ ಫ್ರೆಶ್ ಆಗಿ ಸಖತ್ತಾಗಿ ರೆಡಿ ಮಾಡಿಟ್ಟಿರ್ತಾರೆ. ವೆಲ್ವೆಟ್ ಹೂವನೂ ಇತ್ತು, ತುಂಬ ಚೆನ್ನಾಗಿತ್ತು. ನಾವು ಹಬ್ಬಕ್ಕೆ ಬೇಕಾಗಿದ್ದೆಲ್ಲ ಹೂವು ತೊಗೊಳ್ಳೋ ಅಷ್ಟರಲ್ಲಿ ಸನ್ರೈಸೇ ಆಗೋಯ್ತು. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ 6:30ವರೆಗೂ ಆಗೋಗಿತ್ತು. ಬರ್ತಾ ದಾರಿಲಿ BLದು ಈ ಬೋರ್ಡ್ ನೋಡಿದ್ರೆ ಚೈಲ್ಡ್ಹುಡ್ ಡೇಸ್ ನೆನಪಾಗುತ್ತೆ. ಯಾಕೆ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಡೆಕೋರೇಷನ್ ಮಾಡೋದು ಅಂತ ಫೈನಲ್ ಆಗಿ ವೀಳ್ಯದೆಲೆ ಅಂದ್ಕೊಂಡ್ವಿ.
ಹೇಳ್ತೀನಿ.
ಸೊ ಐಟಮ್ಸ್ ಎಲ್ಲ ತೊಗೊಬಂದು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 6 to 7 hours ಹಿಡೀತು. ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ವೀಳ್ಯದೆಲೆದೆಲ್ಲ ರೆಡಿ ಆಯಿತು. ಮೇಯ್ನ್ ಏನಂದರೆ ಚೆಂಡು ಹೂವು ಡೆಕೋರೇಷನ್ಗೆ. ಸೊ ಡೆಕೋರೇಷನ್ಗೆ ಹೇಳಿ ಮಾಡಿಸ್ದಂಗೆ ಇರುತ್ತೆ. ಸೊ ಅದು ಡೆಕೋರೇಷನ್ ಮಾಡ್ತಾ ಇದ್ದೀನಿ. ನಾವು 2 ಸೀರೆ ತೊಗೊಂಡ್ವಿ ಟೇಬಲ್ ಮೇಲೆ ಹಾಕೋದಕ್ಕೆ. ಸೊ ಸೀರೆ ಎಲ್ಲ ಹಾಕಿ ಅದ್ರ ಮೇಲೆ ನಾವು ಕೂರಿಸಿದ್ವಿ. ಸೊ ನೀವು ನೋಡ್ಬೋದು, ನಮ್ಮ ಕಡೆ ಆ್ಯಕ್ಚುಲಿ ಸೀರೆ ಉಡ್ಸೋದಿಲ್ಲ, ನಾವು ಸೀರೆನ ಲಕ್ಷ್ಮಿಗೆ ಆ ಥರನೇ ನೆರಿಗೆ ಮಾಡಿ ಇಡೋದು, ಫ್ರಿಲ್ಸ್ ಇದು ಮಾಡಿ. ಸೊ ನಾನು ಪ್ರಜ್ಜು ಎಲ್ಲ ಡೆಕೋರೇಷನ್ ಮಾಡ್ತಿದ್ದೀವಿ, ರಂಗೋಲಿ ಹಾಕ್ತಿದ್ದೀವಿ, ಗಣ ಅಂತೂ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಮಾರನೇ ದಿನ ಬೆಳಗ್ಗೆನೆ ಪೂಜೆ ಸ್ಟಾರ್ಟ್ ಆಯಿತು.
ಓಂ ವಿಭಾವರ್ಯೇ ನಮಃ. ಓಂ ಆದಿತ್ಯೇ ನಮಃ. ಓಂ ಕಮಲಾಯೇ ನಮಃ. ಕಾಂತಾಯೇ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಕಮಲ ಸಂಭವಾಯೇ ನಮಃ. ಓಂ ಅನುಗ್ರಹಪ್ರದಾಯ ನಮಃ. ಓಂ ಪದ್ಮೋದ್ಭವಾಯೇ ನಮಃ. ಓಂ ಪದ್ಮಃ ಓಂ ಪದ್ಮಗಂಧಿನ್ಯೇ ನಮಃ. ಓಂ ಇಂದುಶೇಖರಾಯ ನಮಃ. ಪ್ರಮದಪದಯಾಯ ವಿಘ್ನ ವಿನಾಶಿನೇ ಶಿವಜಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಮಂಗಳ ನೀರಾಜನಾರಯಾಮಿ ನಮಸ್ಕರೋಮಿ. ಮನೆ ಸ್ವಾಹ. ಹಂಗೆ ಎಡಗೈಯಲ್ಲಿ ಅದನ್ನ ಇಟ್ಕೊಂಡು ಬಲಗೈಯಲ್ಲಿ ಮೈ ಜೊತೆ ಹಿಂಗೆ.
I hope ನೀವು ಎಲ್ಲ ತುಂಬ ಚೆನ್ನಾಗಿ ಹಬ್ಬ ಆಚರಿಸಿರ್ತೀರ. ಸೊ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ ವ್ಲಾಗ್ ಮುಗಿಸ್ತಿದ್ದೀನಿ. Thank you. So ನೀವೆಲ್ಲರೂ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.